ಅದೇ ರೀತಿ ಶಿವಪುರ್ ರೋಡ್ ಟು ನಾರಾಯಣಪುರ್ ರೋಡ್ ಅದನ್ನು ಕೂಡ ಪಾರ್ಟ್ ಹೋಲ್ ಬಿದ್ದವ. ಸಿಟಿದಾಗ ಎಲ್ಲೇ ಹೋಗ್ಲಿ ಪಾರ್ಟ್ ಹೋಲ್ ಬಿದ್ದವ. ನಮ್ಮ ಬಸವ ಕಲ್ಯಾಣ ಶಾಸಕ್ ಒಳ್ಳೆ ಕಾರ್ಯಕ್ರಮ ಮಾಡ್ತೀನಿ, ಬಸವ ಕಲ್ಯಾಣಿಗೆ ಅಭಿವೃದ್ಧಿ ಮಾಡ್ತೀನಿ ಅಂತ ಹಾಡ ಹಚ್ಕೋತಾರ. ಅವ್ರು ಸ್ವತಃ ಕಾಂಟ್ರಾಕ್ಟರ್ ಆಗ್ತಾರ. ಇಲ್ಲಿ ಬಸವ ಕಲ್ಯಾಣದಾಗ ಒಳ್ಳೆ ರೀತಿಯಿಂದ ಕಾಂಟ್ರಾಕ್ಟರ್ ಬಿಸ್ನೆಸ್ ಮಾಡ್ತಾರ ಬೇರೆ ಹೆಸರು ಮ್ಯಾಗ. ಅವ್ರಿಗೆ ಸ್ವಾಭಿಮಾನ ಇತ್ತಂದ್ರೆ ಆಣಿ ಮಾಡ್ಬೇಕು ಅವ್ರು ಬಂದು ಪಗಸ್ ಕಟ್ಟದಾಗ ಕಿ ನಾ ಕಾಂಟ್ರಾಕ್ಟರ್ ಕೆಲಸ ಮಾಡಿಲ್ಲ, ನಾ ಬಸವ ಕಲ್ಯಾಣಕ್ಕೆ ಅಭಿವೃದ್ಧಿ ಮಾಡಕ್ ಬಂದೀನಿ, ನಾ ಸಿರ್ಫ್ ಸೇವಾ ಮಾಡಕ್ ಬಂದೀನಿ, ನಾ ಮೋದಿ ಸಾಹೇಬ್ರಿಗೆ ಹೆಸರು ಎತ್ತಲಕ್ ಬಂದೀನಿ, ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿ ಅವ್ರ ಹೆಸರು ಒಳ್ಳೆ ರೀತಿಯಿಂದ ಇಡ್ತೀನಿ ಅಂತ ವಿಚಾರ ಇಟ್ಕೊಂಡು ಬಸವ ಕಲ್ಯಾಣಕ್ಕೆ ಬಂದಾಗ ಅವ್ರ ಬಳಿ ಸ್ವಾಭಿಮಾನದ, ಬಸವ ಕಲ್ಯಾಣದಾಗ ಅವ್ರಿಗೆ ಅಭಿಮಾನದ ಅಂದಾಗ ಪಗಸ್ ಕಟ್ಟಾಗ ಆಣಿ ಮಾಡಕ್ ಅವ್ರ ಭೀ ಬರ್ಬೇಕು, ನಾನು ಆಣಿ ಮಾಡಕ್ ಬರ್ತೀನಿ. ಈ ಖಡ್ಡ ಕೆಲಸ ಗುತ್ತಿದಾಗ ಆಗಿಲ್ಲ ಅಂತ ಹೇಳ್ಬೇಕು. ಎಲ್ಲಾ ಜಗಿನಾಗ ಬೇರೆ ಹೆಸರು ಮ್ಯಾಗ ಗುತ್ತಿದಾಗಿ ಮಾಡತ್ತಾಗ, ಕರೋಡೋ ರೂಪಾಯಿ ಗಳಿಸ್ಲತ್ತಾಗ. ಆದ್ರೆ ರೋಡ್ಗಳು ಬಸವ ಕಲ್ಯಾಣ ಮಹಾ ಜನತೆಗ ತಕಲೀಫ್ ಕೊಡುವಂತ ಕೆಲಸ ಯಾರು ಮಾಡತ್ತಾಗ ಅಂದ್ರೆ ಶರಣು ಸಲಗಾಗ ಮಾಡ್ತಾ ಇದ್ದಾಗ. ಅದೇ ರೀತಿ ವಿಜಯ್ ಸಿಂಗ್ ಅವ್ರ ಅಪೋಸಿಷನ್ ಲೀಡರ್, ಮುನ್ಸಿಪಾಲ್ಟಿ ಅವ್ರದ್ದು, ಅವರು ಕೂಡ ಅಪೋಸಿಷನ್ ಲೀಡರ್. ಅವಾಗೆಲ್ಲಾಗ ನನಗ್ ಕೇಳ್ತಾಗ ಮಲ್ಲಿಕಾರ್ಜುನ್ ಖೂಬಾ ಆಪ್ ದಿಲ್ಲಿ ಮೇ ಹೇ, ಅರೆ ತುಮ್ ದೋನೋ ಕ್ಯಾ ಕ್ಯಾ ಕರೆ ಬಸವ ಕಲ್ಯಾಣ ಮೇ? ಶರಣು ಸಲಗರ್ ನೀ ಬಸವ ಕಲ್ಯಾಣದಾಗ ಇದ್ದಪ್ಪ.
Uttar Karnataka News, ಇದು ಕನ್ನಡದ ಉಸಿರು.